ಶಿವಮೊಗ್ಗ ನಗರದ ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ ಮೂವತ್ತರಲ್ಲಿ ಬರುವ ಕುಂಬಾರಕೇರಿ ಎಡ ಮತ್ತು ಬಲಗಡೆಯ ಎರಡು ರಸ್ತೆಗಳು ಹಾಳಾಗಿದ್ದು, ಜನರಿಗೆ ಓಡಾಡಲು ತುಂಬಾ ತೊಂದರೆಯಾಗಿದೆ. ಈ ಕೂಡಲೇ ಈ ರಸ್ತೆಯನ್ನು ದುರಸ್ತಿಪಡಿಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಒತ್ತಾಯಿಸಿ ಸೀಗೆಹಟ್ಟಿ ನಾಗರಿಕ ಹಿತರಕ್ಷಣೆ ವೇದಿಕೆ ವತಿಯಿಂದ ಮಹಾನಗರ ಪಾಲಿಕೆ ಆಯುಕ್ತ ಮಾಯಣ್ಣ ಗೌಡ ಅವರಿಗೆ ಮನವಿ ಸಲ್ಲಿಸಲಾಯಿತು.
ನಮ್ಮ ಶಿವಮೊಗ್ಗದ ಮೂವತ್ತನೇ ವಾರ್ಡಿನ ನಮ್ಮ ಶಿವಮೊಗ್ಗದ ಮೂವತ್ತನೇ ವಾರ್ಡಿನ ಸೀಗೆಹಟ್ಟಿ ಹಿತರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಮ್ಮ ಸಿಗೇಟಿಲಿ ಭಾಳ ಮಳೆ ಹಾನಿಯಿಂದಾಗಿ ಎರಡು ಕಡೆ ನಾವು ಒಂದನೇ ಎಡಭಾಗ ಮತ್ತು ಬಲಭಾಗ ಯು ಜಿ ಡಿ ಕನೆಕ್ಷನಿಂದು ಟೆಂಡ್ರ್ ಮಾಡಿಸಿ ಕೆಲಸ ಮಾಡಿಸಿದ್ವಿ. ಆದರೆ ಅದಾದಮೇಲೆ ನಮಗೆ ಬರೀ ಪ್ಯಾಚ್ ವರ್ಕ್ ಮಾಡ್ತೀನಿ, ರೋಡನ್ನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇವತ್ತು ಒಂದು ಮನವಿ ಮಾಡಿದ್ದೀವಿ. ಅದೇ ರೀತಿ ಆಗ್ರಹ ಕೂಡ ಮಾಡಿದ್ದೀವಿ. ನಮಗೆ ಆ ಕಡೆ ಈ ಕಡೆ ಎರಡು ಕಡೆ ಡಾಂಬರ್ ರೋಡ್ ಕಂಪ್ಲೀಟಾಗಿ ಆಗಬೇಕು. ಯಾಕಂದರೆ ಮಕ್ಕಳು ಮರಿ ಭಾರಿ ಓಡಾಡ್ತಾ ಇರ್ತಾರೆ, ಅಲ್ಲಿ ಹುಡುಗರು ಭಾರಿ ಓಡಾಡ್ತಾ ಇದೆ, ಬಿದ್ದು ಭಾಳ ಅಪಘಾತ ಎಲ್ಲ ಆಗ್ತಾ ಇದೆ. ಅದಕ್ಕೋಸ್ಕರ ಎರಡೂ ರೋಡ್ ಕಂಪ್ಲೀಟಾಗಿ ಟಾರ್ ರೋಡ್ ಆಗಿ, ಅದೇ ರೀತಿ ನಮ್ಮ ಕೆಂಚರಾಯನ್ ಬೀದಿಗೆ U G D connection problem ಇತ್ತು, ಅದು ಕೂಡ U G D with drainage ಎರಡೂ ಕೂಡ.
ಮೂರು ಶಾಲೆ ಇದೆ, ಮೂರು ಶಾಲೆ ಇದೆ.
ಅಲ್ಲಿ ಮೂರು ಶಾಲೆ, ನಮ್ಮ ಜ್ಞಾನಪ್ರಭಾ ಸ್ಕೂಲು, ಜೆ ಪಿ ಎನ್ನು ಮತ್ತು ಸೀಗೆಹಟ್ಟಿ ಸರ್ಕಾರಿ ಶಾಲೆ, ಎಲ್ಲ ಮಕ್ಕಳು ದಿನ ಓಡಾಡೋದ್ರಿಂದ ಮಕ್ಕಳಿಗೂ ಭಾರಿ ತೊಂದರೆ ಆಗ್ತಾ ಇದೆ.
ಜೆ ಪಿ ಎನ್ ಸರ್ಕಾರಿ ಶಾಲೆ, ಜ್ಞಾನಪ್ರಭಾ.
ಮೊನ್ನೆ ಬರೀ ಒಂದು ತಾತ್ಕಾಲಿಕವಾಗಿ ಜಲ್ಲಿ ಒಂದು ಹಾಕ್ಸ್ಕೊಟ್ಟಿದ್ದೀವಿ, ಬಟ್ ಆದರೆ ನಮಗೆ ಟಾರ್ ಆಗಲೇಬೇಕು ಅಂತ ಎಲ್ಲ ನಾಗರಿಕರ ಒತ್ತಾಯದ ಮೇರೆಗೆ ಇವತ್ತು ನಾವು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾವು ಇವತ್ತು ಮನವಿ ಮಾಡಿದ್ವಿ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರೇ ಸ್ಪಾಟಿಗೆ ಬಂದು ಅದನ್ನು ನೋಡಿ ಏನು ಬೇಕು ಮುಂದಿನ ಕ್ರಮ ತಗೊಂತೀನಿ ಅಂತ ಹೇಳಿ ಇವತ್ತು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ಸಿಗೇಟಿಯ ಕುಂಬಾರ ಬೀದಿಯ ಎಲ್ಲ ಮುಖಂಡರುಗಳು, ನಮ್ಮ ವಾರ್ಡ್ ಅಧ್ಯಕ್ಷರು, ನಮ್ಮ ಕಾಂಗ್ರೆಸ್ನ ಎಲ್ಲ ಬೂತ್ ಅಧ್ಯಕ್ಷರು ಇವತ್ತೆಲ್ಲ ಕೂಡ ಬಂದು ಇವತ್ತು ಸ್ಪಂದಿಸಿದ್ದಾರೆ.
ಕೆಂಚರಾಯನ ಬೀದಿಯಲ್ಲಿ ಇದು ಯು ಜಿ ಡಿ ತುಂಬ ಸಮಸ್ಯೆ ಆಗಿದೆ. ಆಮೇಲೆ ಎರಡು ಸೈಡು ಮೋರಿಗಳು ಬ್ಲ್ಯಾಕ್ ಆಗಿದ್ದಾವೆ. ಅದು ನಾವು ಒಂದು ಹತ್ತಾರು ಸರಿ ಹೇಳಿದ್ರು ತೆಗಿತಾ ಇಲ್ಲ. ಆ ಮೋರಿ ಮಳೆ ಮನೆಗಳು ಕೆಳಗಿರೋದ್ರಿಂದ ಮೂರು ರಸ್ತೆ ಹೈಟ್ ಆಗಿದೆ, ಮೋರಿ ನೀರೆಲ್ಲ ಒಳಗಡೆ ಬರ್ತಾಯಿದೆ. ಅದನ್ನು ಸ್ಪಾಟಿಗೆ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದ್ರ ಅದು ಸಿಬ್ಬಂದಿಗಳು ಬರ್ತಾರೆ, ಸ್ವಲ್ಪ ಎಲ್ಲ ತೆಗಿತಾರೆ, ಹೋಗ್ತಾರೆ. ಅದನ್ನೇನು ಮಾಡಿ ಎಲ್ಲ ಮೋರಿ ಮೋರಿ ಮೇಲೆ ಮೋಲ್ಡ್ ಮಾಡಿಬಿಟ್ಟಿದ್ದಾರೆ. ಅದನ್ನೆಲ್ಲ ಒಡೆದು ತೆಗೆದು ಸ್ಲ್ಯಾಬ್ ಹಾಕಬೇಕು. ಆಮೇಲೆ ಯು ಜಿ ಡಿನ ಹೊಸ ಪೈಪ್ ಹಾಕ್ಬಿಟ್ಟು ಅಲ್ಲಿ ಹೋಗ್ತಕ್ಕಂಥ ಇದು ಮಾಡಬೇಕು. ಪ್ರತಿ ದಿವಸ ಒಂದ್ಸಲಿ ನಾವು ಕಾರ್ಪೊರೇಷನಿಗೆ ಫೋನ್ ಮಾಡಬೇಕು, ವ್ಯಾನ್ ಬರಲಿ ವ್ಯಾನ್ ಬರಲಿ ಅಂತೇಳಿ. ಅವ್ರು ವ್ಯಾನ್ ಬರ್ತಾ ಇರ್ತಾರೆ, ಹೋಗ್ತಾರೆ. ದಿವಸ ಹಂಗೆ ಆಗ್ತದೆ, ಎಲ್ಲ ಒಂದಲ್ಲ ಸಮಸ್ಯೆ ಆಗ್ತದೆ. ಅದರಿಂದ ಆ ಪೈಪನ್ನು ಬೇರೆ ಹಾಕ್ಕೊಂಡು ಮಾಡಿಕೊಟ್ರೆ ಜ ಜನಗಳಿಗೆ ಒಂದು ಅನುಕೂಲ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀನಿ.